ಹಾಯ್ ಮಕ್ಕಳೇ, ಇವಾಗ ನಾವ್ ಏನ್ ಮಾಡೋದಂದ್ರೆ ಇಲ್ಲೊಂದು ಚಿತ್ರ ಇದಾವ, ಹೌದಾ? ಚಿತ್ರ ಇದಾವ. ಇದು ಏನ್ ಮಾಡ್ಬೇಕಂದ್ರೆ ಬೆರಳಿದ್ರ ಮುದ್ರಣ ಮಾಡ್ಬೇಕು, ಬೆರಳು ಮುದ್ರಣ ಅಂತಾರ, ಹೌದಾ? ಇವಾಗ ಒಂದ್ ತೋರಿಸ್ತೀನಿ ನೋಡೀಗ. ಒಂದೇ ಬೆರಳು ಮಾಡ್ಕೋಬೇಕೀಗ. ಈ ಬೆರಳು ಮಾಡ್ಕೊಂಡು ಇದನ್ನ ಹಿಂಗ ಹಿಂಗ ತಿಕ್ಬೇಕು ಹಿಂಗ, ಹೌದಾ? ಇದು ಮುದ್ರಣ ಆಗುತ್ತೆ, ಹೌದಾ? ಇವಾಗ ಎಲ್ಲಾರು ಮಾಡ್ತೀರಂಗ? ಸ್ಟಾರ್ಟ್ ಮಾಡ್ರಿ. ಹ್ಮ್ ಮೇಡಮ್ ನೀನು ಮಾಡಿ ದೀಕ್ಷಾ, ಒಂದೇ ಬೆರಳು ಮಾಡ್ತೀರಿ? ಹಾ, ಒಂದ್ ಬೆರಳು ಮಾಡ್ತೀರಾ? ತಗೋ ಚೇತನ್, ನೀನ್ ತಗೋ. ಹಿಂಗ್ ಮಾಡಿ ಚಿತ್ರದ ಮೇಲೆ ಚಿತ್ರದ ಮೇಲೆನೆ ಇಟ್ಕೊಂತ ಹೋಗ್ಬೇಕು, ಹೌದಾ? ಹಿಂಗೆ, ಹಾ, ಹಿಂಗ್ ಈ ತರ. ಸೂಪರ್. ಸಾನ್ನಿಧ್ಯ ನೀನು ಮಾಡಮ್ಮ, ಪ್ರಾಪ್ತಿ ನೀನು ಮಾಡು. ಇಟ್ಕ.
ಟೀಚರ್ ತಡಿ ತಡಿ ತಡಿ.
ಹ್ಮ್ ಹ್ಮ್ ಮಾಡಿ, ನೀ ಮಾಡು.
ಅದು
ಅತ್ತ ಸರಿ ಶ್ರೇಯ, ನೀನು ಅತ್ತ ಸರಿ.
ಅದು ಬೇಕು.
ಇದೇ ಬೇಕಾ? ಹ್ಮ್, ಕೊಡ್ತೀನಂತ ಬಾ.
ಅಯ್ಯಯ್ಯ, ಯಾರ ಕೈ ಮಾಡು ಮತ್ತೆ ಚಿಕ್ಕಿ ಚಿಕ್ಕಿ.
ಹಾ, ಹ್ಮ್, ಸರಿ. ಹ್ಮ್ ಹಿಂಗ್ ಮಾಡಿ, ಹಿಂಗ್ ಮಾಡಿ, ಹಿಂಗ್ ಮಾಡಿ.
ಟೀಚರ್
ಸಾನ್ನಿಧ್ಯ, ಹ್ಞೂ, ಈ ಥರ ಮಾಡ್ಕೊಂತ ಹೋಗು.
ಟೀಚರ್
ಹಾಂ, ಇಲ್ಲ ಕಮ್ಮಿ.
ಟೀಚರ್ ಟೀಚರ್ ಮಾಡಕತ್ತೀನಿ ನಾನಿಲ್ಲಿ.
ಹಾಂ, ಇಲ್ಲಿ ಮಾಡಿ, ಇಲ್ಲಿ ಮಾಡಿ, ಇಲ್ಲ. ಹಾಂ, ಸೂಪರ್. ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಚ್ಚು, ಇಲ್ಲ ಹಚ್ಚು. ಇಲ್ಲ, ಒಂದ್ಸತಿ ಹಚ್ಚ್ರಿ, ಬೇರೆ ಕಲರ್ ಕೊಡ್ತೀನಂತ, ಆ ಕಲರ್ ಕೊಡ್ತೀನಂತ. ಅದ ಮಾಡಿ, ಇಲ್ಲೆಲ್ಲ ಮಾಡಮ್ಮ. ಇಲ್ಲಿ ಮಾಡಿ, ಇಲ್ಲಿ ಮಾಡ್ತಾ ನೋಡು, ಚೇತನ್ ಮಾಡ್ತಾ ನೋಡಂಗ್ ಮಾಡ. ಹ್ಮ್ ಮಾಡಿ, ಇಲ್ಲಿ ಮಾಡಿ. ಚಿತ್ರಕ್ಕೆ ಮುದ್ರಣ ಮಾಡೋದಾಯ್ತು ಎಲ್ಲಾರ್ದು. ಇವಾಗ ನಿಧಾನವಾಗಿ ನಿಮ್ ಪೇಪರ್ನ ನೋಡ್ರಿ, ನಿಮ್ ಪೇಪರ್ ಹಿಂಗ್ ಹಿಡ್ಕೊಳ್ರಿ.
Okay teacher.
ಇದನ್ನೆಲ್ಲ ಕೇಳ್ರಿ ನೋಡೋಣ. ಹಿಂಗ್ ಹಿಡ್ಕ ಭೂಮಿ, ನೀನ್ ಹಿಡ್ಕ.
ಪ್ರದರ್ಶನ ಫಲಕ.
ಪ್ರದರ್ಶನ ಫಲಕದ ಹತ್ರ ಹೋಗಣ್ವಾ? ತೋರ್ಸ್ರಿ ಸಾನ್ನಿಧ್ಯ, ನಿಂದು ತೋರ್ಸು. ಹಿಂಗ್ ಹಿಡ್ಕರಮ್ಮ, ಹಿಂಗ್ ಹಿಡ್ಕ. ಹ್ಮ್ ಸಾನ್ನಿಧ್ಯ ತೋರ್ಸು. ಹ್ಮ್ ಹಿಂಗ್ ಹಿಡ್ಕರಮ್ಮ.
ಟೀಚರ್ ಟೀಚರ್ ಟೀಚರ್.
ಹ್ಮ್ ಹಿಡ್ಕ, ಹಿಡ್ಕ, ಕೈ ಹಿಡ್ಕ. ಹಾ ಹಾ, ಸೂಪರ್. ಆ ಕಡೆ ತೋರ್ಸು ಪ್ರಾಪ್ತಿ. ಇವಾಗ ನಾವು ಪ್ರದರ್ಶನ ಫಲಕಕ್ಕೆ ಹಚ್ಚನ್ವಾ? ಹಚ್ಚನ್ವಾ ಎಲ್ಲರೂ?
Okay teacher.
ಹಾ, ಈ ಕಡೆ ಸಾನ್ನಿಧ್ಯ ತಿರುಗು. ಹಾ, ಇವಾಗ ಬರ್ರಿ, ಅಲ್ಲಿ ಪ್ರದರ್ಶನ ಫಲಕಕ್ಕೆ ಹೋಗೋಣಂತ ಎಲ್ಲರೂ ಬರ್ರಿ. ಆ ಇವಾಗ ನಾವು ಚಿತ್ರಗಳನ್ನ ಪ್ರದರ್ಶನ ಫಲಕಕ್ಕೆ ಹಚ್ಚನ್ವಾ? ಹೌದಾ? ಇದ್ರಲ್ಲಿ ಯಾವ್ಯಾವ ಚಿತ್ರ ಇದಾವೆ ಹೇಳ್ರಿ?
Okay
ಯಾವ್ಯಾವ ಅದಾವ ಹೇಳ್ರಿ? ಜಗ್ಗಿದೆ, ಹೌದಾ? ಆಮೇಲೆ ಮತ್ತೇನೈತಿ? ಪ್ಲೇಟ್ ಇದಾವೆ, ಲೋಟ ಇದಾವೆ, ಹೌದಾ? ಕೊಡಪಾನ ಐತಿ, ಹೌದಾ? ಎಲ್ಲರೂ ನಿಧಾನವಾಗಿ ಕೂಡ್ರಿ, ಇಲ್ಲಿ ಇಸ್ಕಂತೀನಂತೆ. ಕೂಡ್ರಿ, ಕೂಡ್ರಿ ಎಲ್ಲರೂ. ಚಿತ್ರಗಳನ್ನ ಪ್ರದರ್ಶನ ಫಲಕಕ್ಕೆ ಹಚ್ಚಿದೀವಲ್ವಾ? ಬಹಳ ಚೆನ್ನಾಗ್ ಮಾಡಿರ, ಹೌದಾ? ಇದಕ್ಕೆ ಏನಂತಾರಂದ್ರೆ ಬೆರಳು ಮುದ್ರಣ ಅಂತಾರ, ಹೌದಾ? ಒಂದ್ಸತಿ ಕ್ಲಾಸ್ ಹಾಕ್ರಿ ನೋಡೋಣ.